Hi friends, welcome back to my YouTube channel Pooja's D vlogs. ಭಾನುವಾರದ vlog ಇದು. ಹನ್ನೆರಡು ಗಂಟೆಯಿಂದ ಶುರು ಮಾಡ್ಕೊಂಡಿದ್ದೀನಿ vlogನ. ಹಿಂದಿನ ದಿನದ ಹೆಸ್ರು ಕಾಳು ಸಾಂಬಾರಿತ್ತು, ಅದಕ್ಕೆ ಬಿಡೋಣ ಸಂಜೆಗೆ ಏನಾರ ಮಾಡಿದ್ರಾಯ್ತು ಅಂತ ಸುಮ್ಮನಿದ್ದೆ. ಜೈ ಈಗ ಹೋಗ್ಬಿಟ್ಟು ಸೈಡ್ ಡಿಶ್ಗೆ ಏನಾರ ಮಾಡು, chicken ತಂದು ಕೊಡ್ತೀನಿ ಅಂದ್ಬಿಟ್ಟು ತಂದಿಟ್ಟು ಹೋಗಿದ್ದಾನೆ. ಈಗ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ನನ್ನ ರೆಸಿಪಿ ಅಲ್ಲ, ದೇವರಾಜು ರೆಸಿಪಿ. ಇವತ್ತು ಅವರು ಕೂಡ ಮನೇಲಿ ಉಳ್ಕೊಂಡಿರೋದ್ರಿಂದ ನಾನೊಂದು ಸೀಕ್ರೆಟ್ ಆಗೇ ಸೀಕ್ರೆಟ್ ಮೆಥಡಲ್ಲಿ ಒಂದು ಒಳ್ಳೆ chicken ಸೈಡ್ ಡಿಶ್ನ ಮಾಡ್ತೀನಿ. ಹೇಗೆ ಮಾಡಬೇಕು ಅಂತೆಲ್ಲ ನಿನಗೆ ಹೇಳ್ಕೊಡ್ತೀನಿ. ಇಷ್ಟು ಸಾಮಾನುಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ನಾನು ಬರೋದ್ರಲ್ಲಿ ಅಂತ ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಅವ್ರು ಹೇಳ್ಕೊಟ್ಟಿದ್ದೆಲ್ಲನೂ ಎತ್ತಿಟ್ಟಿದ್ದೀನಿ, ಎಲ್ಲ ಹೆಚ್ಚಿ ರೆಡಿ ಮಾಡಿಬಿಟ್ರೆ ಅವ್ರು ಬಂದ ತಕ್ಷಣ chicken ಸ್ವಲ್ಪ ಸಣ್ಣ ಸಣ್ಣದಾಗೆಲ್ಲ ಕಟ್ ಮಾಡ್ಕೋಬೇಕು, ಸ್ವಲ್ಪ ದಪ್ಪದಾಗೆಲ್ಲ ಒಡೆಸ್ಕೊಂಡು ಬಂದಿದ್ದಾನೆ. ಹಾಗಾಗಿ ಈ vlog ತುಂಬ ಚೆನ್ನಾಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ಲಾಗಿ ವಿಡಿಯೋ ನೋಡಿ. ಈ ಒಂದು ಸೀಕ್ರೆಟ್ ರೆಸಿಪಿ ನಿಮಗೆ ಬೇಕು ಅಂದರೆ ಸ್ಕಿಪ್ ಮಾಡ್ದಂಗೆ ವೀಡಿಯೋಸ್ನ ನೋಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ ಒಂದು ಲೈಕ್ ಕೊಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವೀಡಿಯೋ ಫಸ್ಟು ನೋಟಿಫಿಕೇಷನ್ ನಿಮಗೇನೆ ಬರುತ್ತೆ. ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹೇಗೆ ಸಾಗತ್ತೆ ಈ vlog ಅಂತ ನೋಡಿವ್ರಂತೆ. ಫ್ರೆಂಡ್ಸ್, ಏನು ಗೊತ್ತಾ, ಈ ವಿಡಿಯೋದಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳು ಮಿಸ್ ಆಗಿದೆ. ಈಗ ಎಡಿಟಿಂಗ್ ಮಾಡುವಾಗಲೇ ಗೊತ್ತಾಗ್ತಾ ಇರೋದು. ಆದಷ್ಟು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಎಲ್ಲ ನಾನು ಹೆಚ್ಚಿಕೊಟ್ಟೆ. ದೇವರಾಜು ಸ್ಪೈಸಸ್ ಎಲ್ಲನೂ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಮೆಣಸು, ಮೆಂತ್ಯ, ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ ಇದಿಷ್ಟು ಡ್ರೈ ಡ್ರೈ ರೋಸ್ಟ್ ಮಾಡ್ಕೊತಿದ್ದಾರೆ.
ಇಲ್ಲಿ ಒಂದು ಉಂಡೆ ಕೋಳಿಗೆ ನಾವು ಮಸಾಲ ಹಾಕೋತಾ ಇರೋದು ಒಂದು ನಾಲ್ಕು ಪೀಸಷ್ಟು ಚಕ್ಕೆ, ಒಂದು ಎರಡು ಸ್ಪೂನಷ್ಟು ಮೆಣಸು, ಒಂದು ಸ್ಪೂನ್ ಜೀರಿಗೆ, ಮುಕ್ಕಾಲು ಸ್ಪೂನ್ ಮೆಂತೆ, ಇದಿಷ್ಟನ್ನು ಹಾಕಿ ಡ್ರೈ ರೋಸ್ಟ್ ಮಾಡ್ಕೊತಿದ್ದಾರೆ, ನೋಡ್ತಾ ಇರ್ಬೋದು. ಈಗ ಅವರು ಅದನ್ನೆಲ್ಲ ಡ್ರೈ ರೋಸ್ಟ್ ಮಾಡಿ ಅವರು ಸೈಡಿಗೆ ಎತ್ತಿಟ್ಕೊಂಡಿದ್ದಾರೆ. ನಾನಿಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ ಈರುಳ್ಳಿ ಟೊಮೆಟೊ ಎರಡನ್ನೂ, ಎರಡು ಟೊಮೆಟೊ ಮತ್ತು ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿನ ಒಗ್ಗರಣೆಗೆ ಹಾಕಿದ್ದೀನಿ. ಈಗ ಅದಕ್ಕೆ ನಾನೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಟೊಮೆಟೊ ಮೇಲ್ಗಡೆಗೆ ಸಖತ್ತ ಕಲರ್ ಕೊಡತ್ತೆ. ಈಗ ಅರಿಶಿಣದ ಜೊತೆಗೆ ಈರುಳ್ಳಿ ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆಗಿ ಬೆಂದಿರುತ್ತೆ ಅಲ್ವಾ, ಅದಕ್ಕೆ ನಾನೊಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಸುಂಡಿದೆ. ಅದಕ್ಕೆ ನಾನಿಲ್ಲಿ ರುಬ್ಬಿರೋದು ಬರೀ ಬೆಳ್ಳುಳ್ಳಿ ಮತ್ತು ಶುಂಠಿ, ಒಂದು ನಾಲ್ಕು ದಪ್ಪ ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಹಾಗೆ ಒಂದು ಇಡೀ ಕೊತ್ತಂಬರಿ ಸೊಪ್ಪನ್ನ ಹಾಕಿ ರುಬ್ಬಿರೋದಷ್ಟೇ, ಇನ್ನೇನೂ ಹಾಕಿಲ್ಲ ಅದರೊಳಗಡೆಗೆ. ಈಗ ಈ ರುಬ್ಬಿರೋಂಥ ಮಸಾಲ ಹಾಕಿ ಚೆನ್ನಾಗಿ ಎಣ್ಣೆ ಬಿಡೋ ಥರ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗಿ ಪರಿಮಳ ತುಂಬ ಚೆನ್ನಾಗಿ ಬರಬೇಕು. ಅಲ್ಲಿವರೆಗೂ ಹುರಿದ್ಬಿಟ್ಟು chicken ಹಾಕಿ ಫ್ರೈ ಮಾಡಬೇಕು. ಇದ್ರ ಮೇಲ್ಗಡೆಗೆ ಉಪ್ಪು ಹಾಕಿದ್ದೀನಿ, ಅದು ಸ್ಕಿಪ್ ಆಗಿದೆ ವೀಡಿಯೋ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಫ್ಲೇವರ್ ಕೊಡ್ತಾಯಿತ್ತಂದರೆ ತುಂಬ ರುಚಿಯಾಗಿತ್ತು. ನನಗೆ ಈ ಥರ ಚರ್ಬಿ ಇರಬಾರ್ದು, ಒಂದೆಲ್ಲೋ ಮಿಸ್ ಆಗಿಬಿಟ್ಟಿತ್ತು, ಹಂಗಾಗಿ ತೆಗ್ದಾಕ್ಬಿಡ್ತಾಯಿದ್ದೀನಿ. ನಾನಿಲ್ಲಿ ವೀಡಿಯೋ ಮಾಡ್ಕೊಳ್ಳೋದ್ರಲ್ಲಿ ಅವರು ಸ್ಪೈಸಸ್ ಎಲ್ಲನೂ ಪೌಡ್ರ್ ಮಾಡೇ ಬಿಟ್ಟಿದ್ರು. ಈಗ ಏನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ರಲ್ವ, ಅದಕ್ಕೆ ಒಂದು ಸ್ಪೂನ್ ಸಾಂಬಾರ, ಒಂದು ಸ್ಪೂನು ಮೆಣಸಿನ ಪುಡಿ ಎರಡನ್ನೂ ಹಾಕಿ, ಮೆಣಸಿನ್ಕಾಯಿ ಪುಡಿ ಎರಡನ್ನೂ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಸ್ಪೈಸಸ್ ಎಲ್ಲ ಕಮ್ಮಿ ಇದ್ವಲ್ವ, ಜಾರಿಗೆ ಸಿಗಲ್ಲ ಅಂದ್ಬಿಟ್ಟು ಅದ್ರ ಜೊತೆಗೇ ಪೌಡರ್ ಮಾಡ್ಕೊಂಡಿದ್ದಾರೆ ಸಾಂಬಾರು ಪುಡಿ ಮತ್ತು ಖಾರದ ಪುಡಿನ. ನೋಡಿ, ಇದೇ ಈಗ ಸೀಕ್ರೆಟ್ ಅಂತ ಹೇಳಿದ್ರು ದೇವರಾಜು. ಕಾಯಿನ ಈ ಥರ ತವಾ ಮೇಲೆ ಒಂದು ಐದು ಸ್ಪೂನ್ ಕಾಯಿ ತುರಿನ ತೊಗೊಂಡು ಈಗೇನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಿ ಅಲ್ವಾ, ಆ ಪೌಡರ್ನು ಆ ಕಾಯಿ ಜೊತೆಗೇ ಹಾಕಿ ಚೆನ್ನಾಗಿ ಹುರಿಬೇಕು. ಇದೇ ಒಳ್ಳೆ ಫ್ರೇಗ್ರೆನ್ಸ್ನ ಕೊಡೋದು ಚಿಕನ್ಗೆ ಅಂತ ಹೇಳಿದ್ರು. ಹಾಗೆ ಈಗ chicken ಮುಕ್ಕಾಲು ಭಾಗ ಬೆಂದಿತ್ತಲ್ವ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಈಗ chicken ಬೆಂದಾಗಿದೆ. ಈಗ ಅದಕ್ಕೆ ನಾನೀಗ ಹುರಿದಿರೋಂಥ ಕೋಕೋನಟ್ ಮತ್ತು ಮಸಾಲ ಪುಡಿನ ಎರಡನ್ನೂ ಸೇರಿಸಿ ಚಿಕನ್ನ ಒಂದು ಐದು ನಿಮಿಷ ಫ್ರೈ ಮಾಡಿಬಿಟ್ರೆ chicken ಸುಕ್ಕ ರೆಡಿ ಆಯಿತು. ಸ್ಪೆಷಲ್ chicken ಸುಕ್ಕ ದೇವರಾಜು ಸ್ಟೈಲ್ದು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹೆಸ್ರು ಕಾಳು ಸಾರನ್ನೇ ಊಟ ಮಾಡಲಿಲ್ಲ ಜಾಸ್ತಿ, ಎಲ್ಲ ಇದರಲ್ಲೇ ಗಟ್ಟಿಯಾಗಿ ಕಲ್ಸ್ಕೊಂಡು ತಿಂದರು ಅಂತಲೇ ಹೇಳ್ಬೋದು. ಜೈ ಬೆಳಗ್ಗೆದು ರೊಟ್ಟಿ ಇತ್ತು, ಅದಕ್ಕೆ ಹಾಕೊಂಡು ತಿಂತಾಯಿದ್ದ, ಅದರದ್ದೇ ಫೋಟೋ ತೆಗ್ದಿದ್ದನ್ನ ಅದನ್ನೇ ಆ್ಯಡ್ ಮಾಡಿದ್ದೀನಿ. ಜೊತೇಲಿ ಕೂತ್ಕೊಂಡು ಊಟ ಮಾಡಿದ್ವಿ, ಮುದ್ದೆನೂ ಮಾಡಿದ್ದೆ. ಎಷ್ಟು ಪೀಸ್ ಖಾಲಿ ಆಯಿತು ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಒಮ್ಮೆ ಈ ಥರ ಟ್ರೈ ಮಾಡಿ. ಇನ್ನೂ ನೀಟಾಗಿ ವೀಡಿಯೋ ಮಾಡ್ಬೋದಿತ್ತು, ನಾನು ಬಂದಿದೆ ವೀಡಿಯೋ ಅಂದ್ಕೊಂಡಿದ್ದೆ, ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ, ಸಾರಿ. ಹಾಗೆ ಊಟ ಎಲ್ಲ ಆಗಿ ನೈಟು ಹಾಗೆ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ನೈಟು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನೈಟು ಮನೆ ಒಳಗಡೆ ಇರೋದಕ್ಕಾಗಲ್ಲ, ಜೊತೆಗೆ ನಾವು ಟಿ ವಿಗೆ ಟಿ ವಿ ಇಲ್ಲ ಮನೇಲಿ, ನಾವು ಸನ್ ಡೈರೆಕ್ಟ್ ಅಲ್ವಾ, ನಾವು ಹಾಕ್ಸಿಲ್ಲ. ಹಾಗಾಗಿ ಏನು ಮಾಡ್ತೀವಿ, ಹೊರಗಡೆ ಕಾಲ ಕಳಿತೀವಿ. ಸಿಕ್ಕಾಪಟ್ಟೆ ಸೊಳ್ಳೆ, ಮನೆ ಒಳಗಡೆ ಇರೋದಕ್ಕೂ ಆಗಲ್ಲ. ಸಿಂಗಲ್ ಹೌಸ್ ಆಗಿರೋದ್ರಿಂದ ಹೆವಿ ಬಿಸಿಲು ಕಾದಿರುತ್ತೆ, ಮೋಲ್ಡ್ ಅಂತಲೇ ಹೇಳ್ಬೋದು. ತುಂಬ ಬಿಸಿ ಕಾವು ಹೊಡಿತಾ ಇರುತ್ತೆ. ಆದಷ್ಟು ನಾವು ಹೊರಗಡೆನೇ ಟೈಮ್ ಪಾಸ್ ಮಾಡ್ತೀವಿ. ತುಂಬ ಸೊಳ್ಳೆ ಇದ್ದಿದ್ದ ಕಾರಣ ತೊಗರಿ ಕಾಳ್ದು ಒಣಗಕ್ಕಿಟ್ಟಿದ್ದೆ ಸಿಪ್ಪೆ ಸಮೇತ, ಅದೆಲ್ಲ ಚೆನ್ನಾಗಿ ಒಣಗಿತ್ತು. ದೇವರಾಜ್ ಅದನ್ನೆಲ್ಲ ಬಿಡಿಸಿ ಕಾಳು ಸಪ್ರೇಟ್ ಮಾಡಿಬಿಟ್ಟು ಈ ಥರ ತವಾ ಮೇಲೆ ಹಾಕಿ ಅದಕ್ಕೆ ಸ್ವಲ್ಪ ಈ ಜುಂಗ್ ಬರುತ್ತಲ್ಲ, ಕಾಯಿ ಜುಂಗಲ್ಲಿ ಹತ್ತಿಸ್ತಾ ಇದ್ದಾರೆ. ಇದಕ್ಕೆ ತೋರಣ ತೋರಣದಲ್ಲಿ ಸ್ವಲ್ಪ ಬೇವಿನ ಸೊಪ್ಪು, ಮಾವಿನ ಎಲೆ ಎಲ್ಲ ಒಣಗಿದೆ ಅಲ್ವಾ, ಅದನ್ನೆಲ್ಲ ಹಾಕಿ ಹೊಗೆ ಕೊಟ್ಟರೆ ಸೊಳ್ಳೆಗಳಿರಲ್ಲ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಹಾಗೆ ಆ ಹೊಗೆನ ನಾವು ಕುಡ್ದಷ್ಟು ಒಳ್ಳೆಯದು ಅಂತ ಹೇಳ್ತಾಯಿದ್ರು ದೇವರಾಜು. ತುಂಬ ಒಳ್ಳೆ ಐಡಿಯಾ ಅನ್ನಿಸ್ತು. ಅದು ಹಚ್ಚಿದ ಮೇಲೆ ನಿಜವಾಗ್ಲೂ ಸೊಳ್ಳೆ ಇರಲಿಲ್ಲ, ತುಂಬ ಆರಾಮಾಗಿ ಕುತ್ಕೊಂಡ್ವಿ. ಸುಮಾರು ಒಂದು ಹನ್ನೊಂದು ಗಂಟೆ ತನಕ ಟೈಮ್ ಪಾಸ್ ಮಾಡ್ತೀವಿ ಡೈಲಿ ದೇವರಾಜು ಇದ್ದಾಗಂತೂ. ದೇವರಾಜು ಅಂತೂ ಹತ್ಸೋಕ್ಕೆ ತುಂಬಾ ಪ್ರಯತ್ನ ಪಡ್ತಿದ್ರು, ಯಾಕೆಂದರೆ ಗಾಳಿ ಅಂತೂ ಒಂಚೂರು ಬರ್ತಾ ಇರಲಿಲ್ಲ ಹೊರಗಡೆ. ಉರ್ಬಿ ಉರ್ಬಿ ಅವ್ರಿಗೆ ಕೆಮ್ಮು ಕೂಡ ಬರ್ತಾಯಿತ್ತು. ಫೈನಲಿ ಸ್ವಲ್ಪ ಪೇಪರ್ ಪೀಸ್ನ ಹಾಕಿ ಹಚ್ತಾ ಇದ್ದಾರೆ. ನಿಜವಾಗ್ಲೂ ವರ್ಕ್ ಆಯ್ತು ಅಂತಲೇ ಹೇಳ್ಬೋದು. ಬೇವಿನ ಎಲೆ ಮತ್ತು ಮಾವಿನ ಸೊಪ್ಪು ಹಾಕಿದ್ಮೇಲಂತೂ ಸೊಳ್ಳೆನೇ ಇರಲಿಲ್ಲ, ನಾವು ಆರಾಮಾಗಿ ಟೈಮ್ ಪಾಸ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಏಳುವರೆಗೆಲ್ಲ ಊಟ ಮಾಡಿ ಆಚೆಗೆ ಬಂದರೆ ನಾವು ಹನ್ನೊಂದು ಗಂಟೆಗೆ ಒಳಗಡೆ ಹೋಗೋದು, ಹಂಗಾಗಿ ಇದು ವರ್ಕ್ ಆಯ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನಾವು ಒಳಗಡೆ ಇರೋ ಹೊರಗಡೆ ಇದ್ವಿ ಅಲ್ವಾ, ಅಲ್ಲಿವರೆಗೂ ಉರಿಸ್ಬಿಟ್ಟು ಆಮೇಲೆ ಆರಿಸಿ ಎತ್ತಿಟ್ಟಿದ್ದೀವಿ. ಡೈಲಿ ಅದು ಮುಗಿಯೋವರೆಗೂ ಈ ಥರ ಕೆಂಡ ಹಾಕ್ಕೊಳ್ಳೋದು, ಟೈಮ್ ಪಾಸ್ ಮಾಡೋದು, ಈ ಥರ ಮಾಡೋಣ ಅಂದ್ಕೊಂಡಿದ್ದೀವಿ. ಇಷ್ಟ ಆಯಿತಾ ಈ ಟ್ರಿಕ್ಸ್ ಅಂತನ ಕಾಮೆಂಟ್ ಮಾಡಿ. ಬೇವಿಂದು ಹೊಗೆ ಕುಡಿದ್ರೆ ತುಂಬ ಒಳ್ಳೆಯದು ಅಂತಲೂ ಹೇಳ್ತಾಯಿದ್ರು ದೇವರಾಜು. ಒಂದು ಸೊಳ್ಳೆ ಎಲ್ಲ ನೋಡಿ ಹೆಂಗೆ ಹಾರಾಡ್ತಾವೆ ಬರ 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 ಅಂತ. ಬೇವಿನ ಸೊಪ್ಪಿನ ಹೊಗೆ ಎಲ್ಲ ತುಂಬ ಒಳ್ಳೇದಲ್ವಾ? ತಲೆ ಅಲ್ಲಾಡ್ಸೋದು ತೋರಿಸ್ರಿ. ಫ್ರೆಂಡ್ಸ್, ಈ vlog ಇಷ್ಟ ಆಯಿತಾ? chicken recipe ಆಗಿರ್ಬೋದು, ಈ ಸೊಳ್ಳೆ ಕಾಟದಿಂದ ತಪ್ಪಿಸ್ಕೊಳ್ಳೋಕ್ಕೆ ಏನೆಲ್ಲ ಟ್ರಿಕ್ಸ್ ಮಾಡಿದ್ವಿ ಅಂತ ಈ vlog ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವ್ಲಾಗೊಂದಿಗೆ ಸಿಗ್ತೀನಿ. ಬಾಯ್.